ಹದಿನೇಳನೇ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಹತ್ತೊಂಬತ್ತು ಲೋಕಸಭಾ ಮಹಾಸಮರ.
ಕೆಎಚ್ ಮುನಿಯಪ್ಪ ವಿರುದ್ಧ ಬಹಿರಂಗವಾಗಿ ಯುದ್ಧ ಸಾರಿದ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು. ಸತತವಾಗಿ ಏಳು ಬಾರಿ ಗೆದ್ದು ಎಂಟನೇ ಬಾರಿ ವಿಜಯಮಾಲೆ ಧರಿಸಲು ಅಖಾಡಕ್ಕೆ ಇಳಿದಿರುವ ಸೋಲಿಲ್ಲದ ಸರದಾರ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪರನ್ನ ಸೋಲಿಸಲು ತಮ್ಮದೇ ಪಕ್ಷದ ಮಾಜಿ, ಹಾಲಿ ಹಾಗೂ ಪಕ್ಷೇತರ ಶಾಸಕರು ತಮ್ಮ ಬೆಂಬಲಿಗರ ಕಾರ್ಯಕರ್ತರ ಸಭೆ ಕರೆದು ಬಹಿರಂಗವಾಗಿ ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸಿ ಕಾಂಗ್ರೆಸ್ ಅಭ್ಯರ್ಥಿ ಮುನಿಯಪ್ಪರನ್ನ ಸೋಲಿಸಿ ಮನೆಗೆ ಕಳಿಸೋಣ ಎಂದು ಕರೆ ನೀಡಿದರು. Kolara ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಪ್ಪಲಮಡುವಿನ ಖಾಸಗಿ ಮಾರುಕಟ್ಟೆಯಲ್ಲಿ ಸಭೆ ನಡೆಸಿದ ಮುಖಂಡರು Kolara ಮೀಸಲು ಲೋಕಸಭಾ ಕ್ಷೇತ್ರ ಚುನಾವಣೆಯಲ್ಲಿ ಯಾರನ್ನ ಬೆಂಬಲಿಸಬೇಕೆಂಬ ಕುರಿತು ಮುಳಬಾಗಿಲು ಕ್ಷೇತ್ರದ ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಹಾಲಿ ಪಕ್ಷೇತರ ಶಾಸಕ ಎಚ್ ನಾಗೇಶ್ ನೇತೃತ್ವದಲ್ಲಿ ಬೆಂಬಲಿಗರು, ಕಾರ್ಯಕರ್ತರು ಹಾಗೂ ಮುಖಂಡರ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಕ್ಷೇತ್ರದ ಜಿಲ್ಲಾ ಪಂಚಾಯತ್ ಸದಸ್ಯರು, ತಾಲೂಕು ಪಂಚಾಯಿತಿ ಸದಸ್ಯರು, ನಗರಸಭೆ ಸದಸ್ಯರು, ಕಾರ್ಯಕರ್ತರು, ಮುಖಂಡರು, ಅಭಿಮಾನಿಗಳು ಸೇರಿದಂತೆ ಐದು ಸಾವಿರಕ್ಕೂ ಹೆಚ್ಚು ಜನರು ಸಭೆಯಲ್ಲಿ ಭಾಗಿಯಾಗಿದ್ದರು. ಸಭೆಯಲ್ಲಿ ಎಲ್ಲಾ ಮುಖಂಡರು ಒಮ್ಮತವಾಗಿ ಕೆಎಚ್ ವಿರುದ್ಧ ಮಾತನಾಡಿದರು. ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ನಾಯಕರನ್ನ ಸಮಯಕ್ಕೆ ತಕ್ಕಂತೆ ಬಳಸಿಕೊಂಡು ಅವರನ್ನ ರಾಜಕೀಯವಾಗಿ ಮುಗಿಸುವ ಕಾರ್ಯವನ್ನ ಕೆಎಚ್ ಮುನಿಯಪ್ಪ ಸತತ ಇಪ್ಪತ್ತೆಂಟು ವರ್ಷಗಳಿಂದ ಮಾಡುತ್ತಾ ಬಂದಿದ್ದಾರೆ. ಕ್ಷೇತ್ರವನ್ನು ಕೂಡ ಅಭಿವೃದ್ಧಿ ಮಾಡಿಲ್ಲ. ಈ ಬಾರಿ ಕೆಎಚ್ ಮುನಿಯಪ್ಪರನ್ನ ಸೋಲಿಸಲು ನೀವು ಯಾವುದೇ ತೀರ್ಮಾನ ತೆಗೆದುಕೊಂಡರೂ ನಾವು ನಿಮ್ಮ ಜೊತೆಗೆ ಇರುತ್ತೇವೆ. ನೀವು ಹೇಳಿದ ಅಭ್ಯರ್ಥಿಗೆ ತಮ್ಮ ಬೆಂಬಲ ಎಂದು ಮಾಜಿ ಶಾಸಕ ಕೊತ್ತೂರು ಕಾರ್ಯಕರ್ತರು ಹೇಳಿದ್ರು. ನಂತರ ಈ ಬಾರಿ Kolara ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್ ಮುನಿಸ್ವಾಮಿಗೆ ನಮ್ಮ ಬೆಂಬಲ ನೀಡೋಣ ಅಂತ ತೀರ್ಮಾನ ತೆಗೆದುಕೊಂಡ್ರು.
ನಾವು ಮುನುಸ್ವಾಮಿ ಅವ್ರಿಗೆ ಸಪೋರ್ಟು, ಬಿ ಜೆ ಪಿ ಅಭ್ಯರ್ಥಿಯಾದಂಥ ಮುನುಸ್ವಾಮಿ ಅವ್ರಿಗೆ ಸಪೋರ್ಟು. ಬೇರೆ ಆಪ್ಷನ್ ಇಲ್ಲ ನಮಗೆ. ಇವತ್ತು ನಾವು ಕೆ ಎಚ್ ಮುನಿಯಪ್ಪನವ್ರ ವಿರುದ್ಧವಾಗಿ ಮಾಡಬೇಕು ಅಂತ ಹೇಳಿದ್ರೆ ಆಪ್ಷನ್ ಬೇರೆ ಏನೂ ಇಲ್ಲ. ಆದ್ರಿಂದ ನಾವು ಮುನುಸ್ವಾಮಿ ಅವರಿಗೆ ಬೆಂಬಲವನ್ನು ಸೂಚಿಸಿದ್ದೀವಿ. ಮುನ್ಸು ನಾನೇನು ಮುನುಸ್ವಾಮಿ ಹತ್ರ ಮಾತಾಡಿ ನಿಮ್ಗೆ ಬೆಂಬಲ ಸೂಚಿಸ್ತೀನಿ ಅಂತ ಏನು ಹೇಳಿಲ್ಲ ಅವ್ರಿಗೆ. ನಾನೇನು ಅವ್ರ ಹತ್ರ ಏನು ಡಿಸ್ಕಷನ್ ಮಾಡಿಲ್ಲ, ಅವ್ರ ಹತ್ರ ಅವ್ರ ಹತ್ರ ಏನು ನಾನು ಮಾತಾಡೂ ಇಲ್ಲ. ನಾನು ಅವ್ರ ಹತ್ರ ನಾನು ಇವಾಗ ಹೇಳ್ತಾ ಇದ್ದೀನಿ, ನಾನು ಬಿ ಜೆ ಪಿಗೆ ಬೆಂಬಲ ನಮ್ಮ ಎಲ್ಲ ನಮ್ಮ ಜಿಲ್ಲೆಯಲ್ಲಿ ಜನತೆ ಎಲ್ಲ ಕೇಳ್ತೀನಿ, ಬಿ ಜೆ ಪಿಗೆ ಬೆಂಬಲ ಕೊಡಿ. ಕೆ ಎಚ್ ಮುನಿಯಪ್ಪನವ್ರಿಗೆ ವಯಸ್ಸಾಗಿದೆ, ಅವ್ರ ಮನೆಯಲ್ಲಿ ಆರಾಮಾಗಿ ರೆಸ್ಟ್ ತಗೊಂಡಿರಲಿ ಅಂತ ಹೇಳ್ತೀನಿ ನಾನು. ಪಾರ್ಟಿ ನಾನು ಬಿ ಜೆ ಪಿಗೆ ಸೇರ್ಪಡೆ ಆಗೋದು ಇಂಥದ್ದು ಯಾವುದು ಇಲ್ಲ, ಅದೆಲ್ಲ ಸುಳ್ಳು. ಇಲ್ಲ, ಮುನುಸ್ವಾಮಿಗೋಸ್ಕರ ಸಪೋರ್ಟ್ ಮಾಡ್ತೀನಿ. ಆ ಮುನುಸ್ವಾಮಿ ಬಂದ್ಬಿಟ್ಟು ಬಿ ಜೆ ಪಿ ಅಭ್ಯರ್ಥಿ ಆಗಿದ್ದಾರೆ, ಅದಕ್ಕೆ ಬಿ ಜೆ ಪಿ ಸಿಂಬಲ್ಗೆ ನಾನೆಲ್ಲ ಬೆಂಬಲವನ್ನು ಓಟ್ ಹಾಕ್ಸ್ತೀನಿ. ನಮ್ಮ ಜೊತೆಯಲ್ಲಿ ನನ್ನ ಎಸ್ ಎನ್ ನಾರಾಯಣ ಸ್ವಾಮಿ ಇದ್ದಾರೆ, ಶ್ರೀನಿವಾಸ್ ಗೌಡ್ರು ಇದ್ದಾರೆ, ಅನಿಲ್ ಅನ್ನವ್ರು ಇದ್ದಾರೆ, ಆಮೇಲೆ ನಮ್ಮ ವಿ ಮುನಿಯಪ್ಪನವ್ರು ಇದ್ದಾರೆ, ಆಮೇಲೆ ನಮ್ಮ ಚಿಂತಾಮಣಿ ಸುಧಾಕರ್ ಇದ್ದಾರೆ, ಮಾಲೂರು ಮಂಜುನಾಥ್ ಗೌಡ್ರು ಇದ್ದಾರೆ, ಶಿಡ್ಲಘಟ್ಟ ರಾಜಣ್ಣ ನಮ್ಮ ಜೊತೆಗವ್ರೆ, ರಮೇಶ್ ಕುಮಾರ್ ಅವರು ಇದ್ದಾರೆ, ಕೆ ಜಿ ಎಫ್ ಶ್ರೀನಿವಾಸ್ ಅವರು ಇದ್ದಾರೆ, ಮುಖ್ಯವಾಗಿ ನಮ್ಮ ಮೈನಾರಿಟಿ ಲೀಡ್ರು ನಜೀರ್ ಅಹಮದ್ ಸಾಹೇಬರು ನಮ್ಮ ಜೊತೆಯಲ್ಲಿದ್ದಾರೆ. ಇವರೆಲ್ಲರೂ ನಮ್ಮ ಜೊತೆಯಲ್ಲಿದ್ದಾರೆ. ಚಂದ್ರಾರೆಡ್ಡಿನೂ ನಮಗೆ ಮಾಡ್ತಾರೆ. ಚಂದ್ರಾರೆಡ್ಡಿನೂ ನಾವು ಹೇಳಿದವ್ರು ಮಾಡಿ ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟು ವಿಧಿ ಇಲ್ಲ, ಅಲ್ಲಿರ್ಬೇಕಾಗಿದೆ ಅಷ್ಟೇ ಅವ್ರಿಗೆ. ನಾವು ಚಂದ್ರಾರೆಡ್ಡಿನೂ ನಮಗೆ ಮಾಡ್ತಾರೆ. ಅಂದರೆ ಇವಾಗ ಏನಂದ್ರೆ ಪಾರ್ಟಿ ಲೆಕ್ಕದಲ್ಲಿ ಬಂದಾಗ ರಮೇಶ್ ಕುಮಾರ್ ಸ್ವಾಮಿಗಳು, ವಿ ಮುನಿಯಪ್ಪನವರು, ಎಸ್ ಎನ್ ನಾರಾಯಣ ಸ್ವಾಮಿ ಅವರೆಲ್ಲ ಆಚೆ ಬರೋಕೆ ಆಗೋದಿಲ್ಲ. ಅವರು ಅವ್ರ ಪಾಟಿಗೆ ಅವ್ರು ಇರ್ತಾರೆ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಕೇಳಿದ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗ್ತೀರಾ ಅಂತ ಒಂದು ಟೀಮ್ ಇವಾಗ ಇದರಲ್ಲಿ ಏನು ಮಾಡಿದೀವಿ, ಒಂದು ಗ್ರೂಪ್ ಮಾಡ್ಕೋಬೇಕು ಅಂತ ಇದೀವಿ ಇವಾಗ ನಾವು. ಇನ್ನು ಮೇಲೆ ಇದು ಒಂದು ತಾಲೂಕಲ್ಲಿ ಒಂದು ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗ್ ಒಂದು ಎಂಟು ತಾಲೂಕಲ್ಲಿ ಎಂಟು ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗು ನಾನು ಡಾ ಚಿಂತಾಮಣಿ ಸುಧಾಕರು, ಮಾಲೂರು ಮಂಜುನಾಥ್ ಗೌಡರು, ನಾವು ಮೂರು ಜನನೂ ಹೋಗ್ತೀವಿ ಕ್ಯಾಂಪೇನ್ಗೆ, ತಾಲೂಕು ಹೆಡ್ ಕ್ವಾರ್ಟರ್ ಮೀಟಿಂಗ್ಗೆ. ಆಮೇಲೆ ನಮ್ಮ ತಾಲೂಕಲ್ಲಿ ನಮ್ಮ ನಾಗೇಶಣ್ಣ ಅವರು, ನಮ್ಮ ಶಾಸಕರು ಪಂಚಾಯಿತಿ ವೈಸ್ ಅವ್ರು ಇಲ್ಲಿ ಟೂರ್ ಮಾಡ್ಕೊಂಡು ಇಲ್ಲಿರ್ತಾರೆ ಅವರು. ನಾನು ಜಿಲ್ಲೆನಲ್ಲಿ ಇವಾಗ ನನಗೆ ಬಳೆ ಯಲ್ದೂರು ಕರೆದವ್ರೆ, ನನ್ನನ್ನು ಪುತ್ತೂರು ಹೋಬ್ಳಿ ಕರೆದವ್ರೆ, ಇವಾಗ ವೇಮಗಲ್ ಕರೆದವ್ರೆ, ಆಮೇಲೆ ನರಸಾಪುರ ಕರೆದವ್ರೆ. ನಿನ್ನೆ ನರಸಾಪುರ ವೇಮಗಲ್ ಅವರೆಲ್ಲ ನನಗೆ ಬಾರ್ಡ್ರಲ್ಲಿ ಬಂದು ನನ್ನ ಹತ್ರ ಸಿಕ್ಕಿ ಮಾತಾಡ್ಕೊಂಡು ಹೋದ್ರು ಎಲ್ಲರೂ, ಅವರೆಲ್ಲ ಕರೆದವ್ರೆ. ಅಲ್ಲಿ ಕರೆದಿದ್ದಾಗ ನನ್ನ ಎಲ್ಲೆಲ್ಲಿ ಕರೀತಾರೋ ಆ ಪ್ರಚಾರಕ್ಕೆ ಹೋಗ್ತೀನಿ. ಸ್ಪೆಷಲ್ ಏನಂದ್ರೆ ನಾವು ಅನ್ಕೊಂಡಿರೋದು ತಾಲೂಕಿಗೆ ಒಂದು ತಾಲೂಕು ಮೀಟಿಂಗ್ ಮಾಡಬೇಕು, ಆ ಮೀಟಿಂಗ್ ಹೋಗಬೇಕು ಅಂತ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ. ಹೋಗ್ತೀನಿ ಕೂಡ, ಅಲ್ಲಿ ಪ್ರಚಾರ ಕೂಡ ಮಾಡ್ತೀನಿ. ನಾನು
ಸಿಡಿ ಬಿಡುಗಡೆ ಮಾಡ್ತೀನಿ,
ಸರ್, ಈಗ ನಿಮ್ಮನ್ನ ಹೈಕಮಾಂಡ್ ಏನಾದ್ರು
ಹಾಂ ಸಿ ಡಿ ಬಿಡುಗಡೆ ಮಾಡ್ತೀನಿ.
ಸಿಡಿ ಬಿಡುಗಡೆ ಮಾಡ್ತೀನಿ.
ಏನಂದರೆ ಮೊನ್ನೆ ಒಂದು ಈ ವಿಡಿಯೋ ಎಲ್ಲ ಟಿ ವಿನಲ್ಲಿ ನಿಮ್ಮ ಟಿ ಚಾನಲಲ್ಲೆಲ್ಲ ಬಂತು, ಕರೆಕ್ಟ್ ಏನಪ್ಪ ಬಂತು ನೋಡಿ, ಮರ್ತೋಗ್ಬಿಟ್ರೆ ಅಷ್ಟು ಜಲ್ದಿ ಅದನ್ನೆಲ್ಲ. ಇವಾಗ ಯಾರು ಮಾತಾಡೋರೇ ಇಲ್ಲ ಅದನ್ನು. ಅದಕ್ಕೆ ಏನು ಮಾಡ್ತೀನಿ, ಒಂದು ನಾಲ್ಕೈದು ದಿವಸ ಇದ್ದಂಗೆ ಆ ಸಿ ಡಿನ ಬಿಡುಗಡೆ ಮಾಡ್ತೀನಿ. ಆ ಸಿ ಡಿ ನಮ್ಮ ಕಾಮನೂರು ಬಾಬು ಹತ್ರ ಇದೆ, ಅರ್ಧ ಗಂಟೆ ವಿಡಿಯೋ ಇದೆ. ಅದರಲ್ಲಿ ಕೆ ಎಚ್ ಮುನಿಯಪ್ಪ ನನ್ನನ್ನು ಬೈದಿರೋದು, ಒಕ್ಕಲಿಗನ ಬೈದಿರೋದು ಎರಡೂ ಇದೆ. ನನ್ನನ್ನು ಬೈದಿರೋದು, ನನ್ನ ಬಗ್ಗೆ ಮಾತಾಡೋದು ಮೊದಲು ನೀವು ನಿಮ್ಮಿದ್ರಲ್ಲಿ ಬಂತು ನೋಡಿದೆ ನಾನು ಅದನ್ನು. ಇವಾಗ ಒಕ್ಕಲಿಗನ ಬೈದಿರೋದು ಏನು ಮಾಡ್ತೀನಿ, ಅಲ್ಲಿಂದ ಅಲ್ಲಿ ಕಟ್ ಮಾಡಿ ಅದನ್ನು ಮಾತ್ರ ನಾನು ನಿಮಗೆ ಇದು ಮಾಡ್ತೀನಿ. ಆಮೇಲೆ original half an hour video ಇದೆಯಲ್ಲ ತೆಗೆದಿರೋದು, ಹಾಫ್ ಅನ್ ಅವರ್ ವಿಡಿಯೋನು ನಿಮ್ಗೆ ಕೊಡ್ತೀನಿ. ಅಂದರೆ ಡೂಪ್ಲಿಕೇಟಾ ಒರಿಜಿನಲ್ ಅಂತ ನೀವು ನೋಡ್ಕೊಳ್ಳೋಕ್ಕೋಸ್ಕರ ನಿಮ್ಗೆ ಕೊಡ್ತೀನಿ.
ಹೈಕಮಾಂಡ್ ಏನಾದರೂ ಇವಾಗ ನಿಮ್ಮನ್ನ ಮನವೊಲಿಸೋ ಪ್ರಯತ್ನ ಮಾಡಿದ್ರೆ ನೀವು ಬಗ್ತೀರಾ?
ಇಲ್ಲ ಸರ್, ನಾನು ನನಗೆ ತುಂಬ ತೊಂದರೆ ಮಾಡಿದ್ದಾರೆ ಕೆ ಎಚ್ ಮುನಿಯಪ್ಪನವರು. ನನ್ನನ್ನು ಹಾಳು ಮಾಡಿರ್ಬೋದು, ಪರವಾಗಿಲ್ಲ, ಈ ಜನತೆನ ಹಾಳು ಮಾಡಿದ್ದಾರೆ ಅವರು. ನಮ್ಮ ಮುಳಬಾಗಲ್ ತಾಲೂಕಿನ ಜನನ ಹಾಳು ಮಾಡಿದ್ದಾರೆ ಅವರು. ನನಗೆ ನನಗೆ ಮೋಸ ಮಾಡಿರೋದು ಈ ಜನತೆಗೆ ಮೋಸ ಆಗಿದೆ. ಅದರಿಂದ ಹೈಕಮಾಂಡು ಯಾರು ನನಗೆ ಇದುವರೆಗೂ ಫೋನು ಮಾಡಿಲ್ಲ, ನನ್ನ ಯಾರು ಮನವೊಲಿಸೋಕ್ಕೂ ನನಗೆ ಬಂದವರು ಬಂದಿರೋದು ಇಲ್ಲ. ನಾನು ಅದರಿಂದ ಇವಾಗ ನಾನು ಬಿ ಜೆ ಪಿಗೆ ಸಪೋರ್ಟ್ ಘೋಷಣೆ ಮಾಡಿದ್ದೀನಿ. ಯಾವ ಹೈಕಮಾಂಡ್ ಮನವೊಲಿಸಿದ್ರು ನಾನು ಕೇಳುವಂಥ ಪರಿಸ್ಥಿತಿಯಲ್ಲಿ ನಾನಿಲ್ಲ. ನಾನು ಕೆ ಎಚ್ ಮುನಿಯಪ್ಪನವ್ರ ವಿರುದ್ಧವಾಗಿ ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಈಗ ಎಲ್ಲ ಕಾಂಗ್ರೆಸ್ ಪಕ್ಷ ಮೇಡಮ್.
ಇಲ್ಲ, ಅದಕ್ಕೆ ನಾನೇ ಹೇಳ್ಬಿಟ್ಟಿದ್ದೀನಿ, ಯಾರಿಗಾದ್ರೂ ಆ ಥರ ಈ ಥರ ಮುನಿಸ್ವಾಮಿ ಅವರಿಗೆ ಓಟ್ ಹಾಕೋಕ್ಕಾಗಲ್ಲ ಬಿ ಜೆ ಪಿಗೆ ಅಂತ, ದಯವಿಟ್ಟು ಅವ್ರು ಹೋಗ್ಬಿಡಿ, ನೀವು ನಮ್ಮನ್ನು ಬಿಟ್ಟು ಹೋಗ್ಬಿಡಿ, ತಿರ್ಗಾ ನಮ್ಮ ಹತ್ರ ಬರಬೇಡಿ ಅಂತಲೂ ಹೇಳ್ಬಿಟ್ಟಿದ್ದೆ ನಾನು. ಹೋಗೋರು ಇವತ್ತು ಹೇಳ್ತೀನಿ, ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥವ್ರು ನಮ್ಮ ನಾಯಕರುಗಳು ಯಾರೇ ಆಗ್ಬೋದು, ಅವ್ರೇನಾದರೂ ನಾವು ಬಿರಲ್ಲ, ನಾವು ಪಾರ್ಟಿಗೆ ಹೋಗ್ತೀವಿ ಅಂದರೆ ಖಂಡಿತವಾಗ್ಲೂ ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ನೀವು ಹೋಗಿ ಅಂತ ಹೇಳ್ತೀನಿ ನಾನು. ನನ್ನ ಹತ್ರ ಒಬ್ಬರು ಇರಲಿ, ಇಬ್ಬರು ಇರಲಿ, ಐದು ಜನ ಇರಲಿ, ಸಾವಿರ ಜನ ಇರಲಿ, ಅವರೇ ಸಾಕು ನನಗೆ. ಒಬ್ಬರನ್ನ ಇಟ್ಕೊಂಡು ಇಷ್ಟು ಗುಂಪನ್ನು ಮಾಡಿದ್ದೀನಿ, ತಿರ್ಗಾ ಒಬ್ಬರನ್ನ ಇಟ್ಕೊಳ್ಬೇಕಂದ್ರೆ ಇನ್ನು ಡಬಲ್ ಗುಂಪು ಮಾಡುವಂಥ ಶಕ್ತಿ ನನ್ನಲ್ಲಿದೆ. ಆ ದೇವ್ರು ನನಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನೊಂದು ಯಾರೋ ಲೀಡರ್ಸ್ ಒಬ್ಬರು ಇಬ್ಬರು ಹೋದ್ರೂ ನಮ್ಮ ಜನ ಊರಲ್ಲಿರ್ತಕ್ಕಂಥ ವೋಟರ್ಸ್ ಹೋಗೋದಿಲ್ಲ, ಅವರೆಲ್ಲ ನಮ್ಮ ಜೊತೆಯಲ್ಲಿ. ಇವಾಗ ನೀವು ನೋಡಿದ್ರಲ್ಲ ಸರ್, ಪ್ರಮಾಣ ಪ್ರಮಾಣವಾಗಿ ಹೇಳ್ತೀನಿ, ಒಂದು ರೂಪಾಯಿ ದುಡ್ಡು ಕೊಡದೆ, ಒಂದು ಊಟ ಕೊಡದೆ, ಯಾರಿಗೂ ನೀರು ಕೊಡದೆ ಕರೆದಿದ್ದಕ್ಕೆ ಇವತ್ತು ನೀವೇ ನೋಡಿದ್ರೆ ಒಂದು ಐದಾರು ಸಾವಿರ ಜನ ಮೇಲೆ ಬಂದವ್ರೆ. ನಾನು ಏನಾದರೂ ವೆಹಿಕಲ್ಸ್ ಅರೇಂಜ್ ಮಾಡಿ ಬನ್ನಿ ಅಂತ ಹೇಳಿದ್ರೆ ಐವತ್ತು ಸಾವಿರ ಜನ ಬೇಕಂದ್ರೆ ಸೇರಿಸ್ಕೊಂಡು ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ದೆ ನಾನು. ಆದ್ರೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದಿರುವಂತ ಜನ ಇವರು, ದುಡ್ಡಿಗೆ ಬಂದಿರೋರಲ್ಲ, ಯಾವುದಕ್ಕೂ ಬಂದಿರೋ. ನಾವು ಒಂದೇ ಒಂದು ರೂಪಾಯಿ ಯಾರಿಗೂ ಕೊಟ್ಟಿಲ್ಲ, ಕೊಡೋದು ಇಲ್ಲ, ನಾವು ಕೊಡೋದು ಇಲ್ಲ, ಇಲ್ಲ ವಾಲಂಟಿಯರ್ ಆಗಿ ಬಂದಿರುವಂತ ಜನ ಇವರು.
ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಹಾಗೂ ಹಾಲಿ ಪಕ್ಷೇತರ ಶಾಸಕ ಎಚ್ ನಾಗೇಶ್ ಇಬ್ಬರು ಸಮ್ಮಿಶ್ರ ಸರ್ಕಾರಕ್ಕೆ ಬೆಂಬಲ ನೀಡಿದ್ದೇವೆ. ಈ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ನಾವು ಬಿಜೆಪಿ ಜೊತೆ ಕೈ ಜೋಡಿಸಿ ಮುನಿಸ್ವಾಮಿಯನ್ನ ಗೆಲ್ಲಿಸುವ ತೀರ್ಮಾನ ಮಾಡಿದ್ದೇವೆ. ನಾವು ಯಾರೂ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗುವುದಿಲ್ಲ, ನಾವೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲೇ ಇರುತ್ತೇವೆ. ಕೆಎಚ್ ರನ್ನ ಸೋಲಿಸುವುದೇ ನಮ್ಮ ಗುರಿ. ಕೆಎಚ್ ಕುತಂತ್ರದಿಂದ ಎಷ್ಟೋ ಮುಖಂಡರನ್ನ ರಾಜಕೀಯವಾಗಿ ಮುಗಿಸಿದ್ದಾರೆ. ಕ್ಷೇತ್ರದಲ್ಲಿ ಬೆಳೆಯುವ ಯಾವೊಬ್ಬ ನಾಯಕರನ್ನ ನೆಮ್ಮದಿಯಾಗಿ ಇರಲು ಬಿಡುತ್ತಿಲ್ಲ. ಇನ್ನು ಕ್ಷೇತ್ರದಲ್ಲಿ ಬೆಳೆಯುವ ನಾಯಕರನ್ನ ಮುಗಿಸಿ ತಮ್ಮ ಮಕ್ಕಳನ್ನ ಬೆಳೆಸುವ ಕೆಟ್ಟ ಚಾಳಿ ಕೆಎಚ್ ಮುನಿಯಪ್ಪದು. ಕೆಎಚ್ ಮುನಿಯಪ್ಪ ವಿರುದ್ಧ ತೀರ್ಮಾನ ಮಾಡಲಾಯಿತು. ಅಲ್ಪಸಂಖ್ಯಾತರು ಆತಂಕ ಪಡುವ ಅಗತ್ಯವಿಲ್ಲ, ನಾವು ನಿಮ್ಮ ಜೊತೆಗಿರುತ್ತೇವೆ ಅಂತ ಮಾಜಿ ಶಾಸಕರು ಧೈರ್ಯ ತುಂಬಿದ್ರು. ಶಾಸಕರಾದ Ramesh Kumar, Srinivas Gowda, V Muniyappa, H Nagesh, M L C Nazeer Ahmed, ಮಾಜಿ ಶಾಸಕರಾದ ಚಿಂತಾಮಣಿ ಸುಧಾಕರ್, ಮಂಜುನಾಥ್ ಗೌಡ, ಕೊತ್ನೂರು ಮಂಜುನಾಥ್ ಎಲ್ಲರೂ ಸೇರಿ ಕೆಎಚ್ ವಿರುದ್ಧ ಪ್ರಚಾರ ಮಾಡಲು ತೀರ್ಮಾನ ಮಾಡಲಾಗಿದೆ. ಇನ್ನು ಮಾಜಿ ಶಾಸಕರು ಏನ್ ತೀರ್ಮಾನ ತೆಗೆದುಕೊಂಡ್ರೂ ಅದಕ್ಕೆ ನಮ್ಮ ಬೆಂಬಲವಿದೆ ಅಂತ ಪಕ್ಷೇತರ ಶಾಸಕ ಎಚ್ ನಾಗೇಶ್ ಹೇಳಿದ್ರು.
ನನ್ನ ನನ್ನ ಬೆಂಬಲ ಒಂದೇ, ಮಂಜುನಾಥ್ ಅವರು, ನಮ್ಮ doctor Manjunath ex M L A ಅವರು, ಅವರು ಯಾರಿಗೆ ಬೆಂಬಲ ಮಾಡ್ತಾರೋ ಅವರು ನನ್ನ ಬೆಂಬಲ. ಇಲ್ಲಿ ಇಲ್ಲಿ ಲೋಕಸಭಾ ಚುನಾವಣೆ ನಮಗೆ ಒಳ್ಳೆ ಅಭ್ಯರ್ಥಿ ಬೇಕಲ್ಲಪ್ಪ, ಇಲ್ಲಿ ಕೆಲಸ ಕಾರ್ಯಗಳೆಲ್ಲ ಆಗ್ಬೇಕಲ್ಲ.
ಮುನಿಯಪ್ಪ ಒಳ್ಳೆ ಅಭ್ಯರ್ಥಿ ಅಲ್ವಾ ಅಂತಾರ?
ನಾನು ಹೆಸರುಗಳು ಹೇಳಕ್ ಇಷ್ಟಪಡಲ್ಲ, ನಮ್ಗೆ ಒಳ್ಳೆ ಅಭ್ಯರ್ಥಿ ಬೇಕು, ಅವ್ನ ಆಯ್ಕೆ ಮಾಡ್ಕೊಂತೀವಿ, ನಮ್ಮ ಕೆಲಸ ಮಾಡ್ಕೊಂತೀವಿ, ಜನಗಳಿಗೆ ಅನುಕೂಲ ಆಗಬೇಕು
ಅಲ್ಲ, ಆಪ್ಷನ್ ಎರಡೇ ಇರೋದು ಈಗ ಸರ್, ಆಪ್ಷನ್ ಎರಡೇ ಇರೋದು, ಒಂದು ಬಿಜೆಪಿ, ಒಂದು ಕಾಂಗ್ರೆಸ್.
ಅಷ್ಟೇ.
ಇನ್ ಯಾರು ಆಪ್ಷನ್
ಬಿಜೆಪಿ ಆಪ್ಷನ್ ಇಷ್ಟೇ. ಮಂಜುನಾಥ್ ಅವರು ಏನು ಹೇಳ್ತಾರೆ ಅದ್ರ ಪ್ರ ಅದ್ರ ಪ್ರಕಾರ ಹೇಳ್ತೀನಿ. ಅವರು ಯಾರು ಬೆಂಬಲ ಮಾಡ್ತಾರೋ ನಮ್ಮ ಬೆಂಬಲ ಅಷ್ಟೇ.
ಇಲ್ಲ ಅವ್ರು ಹೇಳಿದ.
ಅದಕ್ಕೆ ಜನಗಳ ಒಂದು ನಾಡಿ ಮಿಡಿತ ನೋಡಿ ನಮಗೆ ಒಳ್ಳೆ ಒಂದು ಅಭ್ಯರ್ಥಿನ ಆಯ್ಕೆ ಮಾಡಿ. ನಮಗೆ ಅನೇಕ ಸಮಸ್ಯೆಗಳಿದೆ, ನೀರಿಂದಿರ್ಬೋದು, ಟ್ರಾನ್ಸ್ಪೋರ್ಟೇಷನ್ ಎಸ್ಪೆಷಲಿ ಟ್ರೈನು ಬರ್ತದೆ ಬರ್ತದೆ ಅಂದ್ಕೊಂಡು ಇನ್ನೂ ಬಂದಿಲ್ಲ, ಕಾರ್ಯಗತ ಆಗಿಲ್ಲ. ಆಮೇಲೆ ಉದ್ಯೋಗ, ನಿರುದ್ಯೋಗ ಸೃಷ್ಟಿ, ಉದ್ಯೋಗ ಸೃಷ್ಟಿ ಮಾಡಿಲ್ಲ, ಬರೀ ನಿರುದ್ಯೋಗದಲ್ಲಿದ್ದಾರೆ. ಇವೆಲ್ಲ ಆಗ್ಬೇಕಂದ್ರೆ ಒಂದು ದಿವಸಕ್ಕೆ ಆಗಲ್ಲ, ಒಂದು ಐದು ವರ್ಷಕ್ಕೆ. ಅದಕ್ಕೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಆಗಿ ಬಂದರೆ ಅವ್ರ ಜೊತೆಲಿ ನಾನು ಲೋಕಲ್ ಎಮ್ ಎಲ್ ಎ ಆಗಿ ಕೂಡಿ ಡೆಲ್ಲಿವರೆಗೂ ಹೋಗಿ ಕೆಲಸ ಮಾಡ್ಕೊಂಬರ್ಬೋದು ಅನ್ನೋದು ಒಂದು ಉದ್ದೇಶ. ಜನಗಳು ಅದೇ ಹೇಳ್ತಾರೆ, ಆಯ್ಕೆ ಒಳ್ಳೆ ಅಭ್ಯರ್ಥಿ ಆಯ್ಕೆ ಮಾಡೋಣ ಅಂತ.
ಒಟ್ಟಾರೆ ಏಳು ಬಾರಿ ಗೆದ್ದ ಕಾಂಗ್ರೆಸ್ ಅಭ್ಯರ್ಥಿ ಕೆಎಚ್ ಮುನಿಯಪ್ಪನಿಗೆ ತಮ್ಮ ಪಕ್ಷದ ನಾಯಕರಿಂದಲೇ ಸಂಕಷ್ಟಗಳ ಸರಮಾಲೆ ಶುರುವಾಗಿದೆ. ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೆಎಚ್ ಮುನಿಯಪ್ಪ ವಿರುದ್ಧ ಬಣ ರಾಜಕೀಯ ಶುರುವಾಗಿದೆ. ಇನ್ನು ಯಾರು ಏನೇ ಹೇಳಲಿ, ನಾವಂತೂ ಕೆಎಚ್ ಮುನಿಯಪ್ಪರನ್ನ ಸೋಲಿಸುತ್ತೇವೆ ಎನ್ನುತ್ತಿರುವುದು ಕಾಂಗ್ರೆಸ್ ಹೈಕಮಾಂಡ್ಗೆ ಭಾರೀ ತಲೆನೋವು ತಂದಿರುವುದಂತೂ ನಿಜ.